ನಾನೇನೋ ಚಿಕ್ಕಬಳ್ಳಾಪುರ ಅಂತ ಅನ್ಕೊಂಡೆ, ಚಿಕ್ಕಬಳ್ಳಾಪುರ ಅಲ್ಲ, ದೋ ಅಷ್ಟೇ, ಸ್ಟಾಪೇ ಇಲ್ಲ ಅದಕ್ಕೆ. ನಾವೆಲ್ಲ ಒಂಬತ್ತು ದಿನ ಮೈಸೂರು ದಸರಾ ನೋಡ್ತಾ ಇದ್ವಿ, ಇನ್ ಚಿಕ್ಕಬಳ್ಳಾಪುರಲ್ಲೂ ಒಂದ್ ಒಳ್ಳೆ ದಸರಾ ತರಾನೇ ನೋಡ್ತಾ ಇದೀವಿ ವಾತಾವರಣನ. ಆದ್ರೆ ಚಿಕ್ಕಬಳ್ಳಾಪುರದ ಒಂದು ದೊಡ್ಡ ವಿಶೇಷ ನನಗ್ ಗೊತ್ತಿರೋದು, ನಾನು ಅನ್ಕೊಂಡಿರೋದು, ಬೆಳೆಸ ಅಂತ ಹಸು ಇಡೀ Karnataka ದ ಎಲ್ಲೂ ಬೆಳೆಸಲ್ಲ. ಯಾಕಂದ್ರೆ ಇಲ್ಲಿ ಬಂದು ನಾನು ಸುಮಾರು ಸಲ ಹಸುಗಳು ತಗೊಂಡು ಹೋಗಿದ್ದೀನಿ ನಾನು. ಹೈನುಗಾರಿಕೆ ಮಾಡೋಂಥ ಎಲ್ಲಾ ರೈತರ ಬಾಂಧವರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮಂತ ಚಿಕ್ಕ ಚಿಕ್ಕ ಕಲಾವಿದರನ್ನ ಹರ್ಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಸದಾ ಸ್ವಲ್ಪ ಕನ್ನಡದ ಮೇಲೆ ಅಭಿಮಾನ ಇಟ್ಕೊಳ್ಳಿ ಅಂತಾನು ಕೇಳ್ಕೊಳ್ತೀನಿ. ಎಕ್ಸಾಮ್ ಅಷ್ಟೇನೆ, ಅದೇನ್ ಇನ್ನೊಂದು ಫೈನಲ್ ಇದಲ್ಲ, ಈಗಲ್ಲ ಅಂದ್ರೆ ಇನ್ನೊಂದ್ಸಲಿ ನೋಡ್ಕೋಬಹುದು. ಹೌದಲ್ಲ ಚಿನ್ನ?
ಜನ ಮೆಚ್ಚಿದ ಜಗ್ಗು ದಾದನನ್ನ ಸ್ವಾಗತಿಸೋಣ. ಸಾಲು ಸಾಲು ಹಿಟ್ ಸಿನಿಮಾಗಳ ಸಾರಥಿ, ಅಭಿಮಾನಿಗಳ ಹೃದಯದ ಚಕ್ರವರ್ತಿ, ರೆಕಾರ್ಡ್ಸ್ ಗಳಿಗೆ ರೆಕಾರ್ಡ್ ಬ್ರೇಕ್ ಮಾಡೋದನ್ನ ಹೇಳಿಕೊಟ್ಟಂತ ಐರಾವತ, ಕನ್ನಡದಲ್ಲಿ ಕ್ರಾಂತಿ ಮಾಡೋದಕ್ಕೆ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಾರೆ. ಸ್ವಾಗತಿಸಿ box office Sultan, D Boss, challenging star Darshan.
ತಮ್ಮೆಲ್ಲ ತಮ್ಮೆಲ್ಲರನ್ನ ಉದ್ದೇಶಿಸಿ ಈಗ ಮಾತನಾಡ್ತಾರೆ.
ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಅನ್ನದಾತರಿಗೆ, ಹಾಗೇನೆ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಈ ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ. ಎಲ್ಲಿಂದ ಸ್ಟಾರ್ಟ್ ಮಾಡೋದು ಈಗ? ನಾನೇನೋ ಚಿಕ್ಕಬಳ್ಳಾಪುರ ಅಂತ ಅನ್ಕೊಂಡೆ, ಚಿಕ್ಕಬಳ್ಳಾಪುರ ಅಲ್ಲ, ದೋ ಅಷ್ಟೇ, ಸ್ಟಾಪೇ ಇಲ್ಲ ಅದಕ್ಕೆ. ಏಳನೇ ತಾರೀಕಿಂದ ಹದಿನಾಲ್ಕನೇ ತಾರೀಕ್ ತನಕ ನಾವೆಲ್ಲ ಒಂಬತ್ತು ದಿನ ಮೈಸೂರು ದಸರಾ ನೋಡ್ತಾ ಇದ್ವಿ. ಇನ್ ಚಿಕ್ಕಬಳ್ಳಾಪುರಲ್ಲೂ ಒಂದ್ ಒಳ್ಳೆ ದಸರಾ ತರಾನೇ ನೋಡ್ತಾ ಇದೀವಿ ವಾತಾವರಣನ. ಹೊಸ ವರ್ಷದ ದಿನ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏನಕ್ಕೆ ಅಂತಂದ್ರೆ, ನಾನ್ ಚಿಕ್ಕಬಳ್ಳಾಪುರ ಶೂಟಿಂಗ್ ಬಂದಿದ್ದೀನಿ. ಇಲ್ಲಿ ಆಕ್ಚುಲಿ ಒಂದು ಗೆಸ್ಟ್ ಹೌಸ್ ಇತ್ತು, ಅಲ್ಲಿ ಶೂಟಿಂಗ್ ಬರ್ತಾ ಇದ್ವಿ. ಆದ್ರೆ ಚಿಕ್ಕಬಳ್ಳಾಪುರದ ಒಂದು ದೊಡ್ಡ ವಿಶೇಷ ನನಗ್ ಗೊತ್ತಿರೋದು, ನಾನು ಅನ್ಕೊಂಡಿರೋದು, ಈ ಸುತ್ತಮುತ್ತ ತಮ್ ತಮ್ಮ ಮನೆಯಲ್ಲಿ ತೋಟದಲ್ಲಿ ಬೆಳೆಸ ಅಂತ ಹಸು ಇಡೀ Karnataka ದ ಎಲ್ಲೂ ಬೆಳೆಸಲ್ಲ. ಯಾಕಂದ್ರೆ ಇಲ್ಲಿ ಬಂದು ನಾನು ಸುಮಾರು ಸಲ ಹಸುಗಳು ತಗೊಂಡು ಹೋಗಿದ್ದೀನಿ. ನಾನು ನಾನ್ ಶೂಟಿಂಗ್ ಬಂದಾಗ್ಲೂ ಶೂಟಿಂಗ್ ಮಾಡ್ತಾ ಇರ್ಲಿಲ್ಲ, ಅವರ ತೋಟದಲ್ಲಿ ತುಂಬಾ ಹಸುಗಳಿತ್ತು. ನಾನೇ ತಡಿಯಪ್ಪ ಒಂದ್ ಅರ್ಧ ಗಂಟೆ ನೋಡ್ಕೊಂಡ್ ಬರೋದೊಂದು, ಬೆಳಗ್ಗೆ ಶೂಟಿಂಗ್ ಬಂದ್ರೆ ಸಾಯಂಕಾಲ ಗಾಡಿ ನಾನೇ ತುಂಬಿಸ್ಕೊಂಡು ಹೋಗ್ತಾ ಇದ್ದೆ. ಯಾಕಂದ್ರೆ ಅಷ್ಟು ಹಸುಗಳು. ಯಾಕಂದ್ರೆ ನಮ್ಮ ಮೈಸೂರು ಕಡೆಗೆಲ್ಲಾನು ಈಗ ಸಂಕ್ರಾಂತಿ ಟೈಮಲ್ಲಿ ಅಂದ್ರೆ ಒಂದು ಹದಿನಾಲ್ಕನೇ ಹದಿನೈದನೇ ತಾರೀಕು ಹಂಗೆ ನಾವೆಲ್ಲ ಈ ಹಾಲ್ ಕರಿಯೋ ಸ್ಪರ್ಧೆ ಅಂತೆಲ್ಲ ಮಾಡ್ತಾ ಇದ್ರು. ಎಷ್ಟ್ ಸಲ ನಾನ್ ನೋಡಿದ್ದೀನೋ, ಒಂದ್ ಹೆಚ್ಚು ಕಮ್ಮಿ ಒಂದ್ ಹತ್ ಸಲಿಲಿ ಎಂಟು ಸಲಿ ಚಿಕ್ಕಬಳ್ಳಾಪುರವರೇ ಪ್ರೈಸ್ ಗಳಿದಿದ್ದಾರೆ. ಸೊ ಆದ್ರಿಂದ ಹೈನುಗಾರಿಕೆ ಮಾಡೋಂತ ಎಲ್ಲಾ ರೈತರ ಬಾಂಧವರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ನಿಮ್ಮನ್ನೆಲ್ಲ ಕಾಣೋದಕ್ಕೆ, ನಿಮ್ಮನ್ನ ನಿಮ್ಮನ್ನ ಪರಿಚಯ ನನಗ್ ಮಾಡ್ಕೊಡೋದಕ್ಕೆ ನಮ್ಮ ಸುಧಾಕರ್ ಅವರು ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಭಗವಂತ ಇನ್ನೂ ಹೆಚ್ಚು ನಿಮ್ಮ ಸೇವೆ ಮಾಡೋ ಅವಕಾಶ ಅವರು ಮಾಡ್ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಇಲ್ಲಿ ಅಶೋಕ್ ಅಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಅಷ್ಟೇನೆ. ಹಾಗೆ ನಮ್ಮ ಸಚ್ಚಿದಾನಂದ, ಹಾಗೇನೆ ನಮ್ಮ ಸತೀಶ್ ಅಣ್ಣ ಅವ್ರು ಬಂದಿದ್ದಾರೆ. ಇವರೆಲ್ರಿಗೂ ತುಂಬಾ thanks ಹೇಳ್ತೀನಿ. ಯಾಕಂದ್ರೆ ಇಷ್ಟು ಜನ ನೀವೆಲ್ಲ ಪ್ರೀತಿ ತೋರಿಸ್ತಾ ಇದ್ದೀರಾ. ನಮ್ಮಂತ ಚಿಕ್ಕ ಚಿಕ್ಕ ಕಲಾವಿದರನ್ನ ಹರ್ಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಸದಾ ಸ್ವಲ್ಪ ಕನ್ನಡದ ಮೇಲೆ ಅಭಿಮಾನ ಇಟ್ಕೊಳ್ಳಿ ಅಂತಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇನ್ನೇನ್ ಎಕ್ಸಾಮ್ ಬರುತ್ತೆ, ಮಕ್ಕಳೆಲ್ಲ ಚೆನ್ನಾಗಿ ಓದಿ, ಎಕ್ಸಾಮ್ಗೆಲ್ಲ ಆಲ್ the best. Tension ಮಾಡ್ಕೋಬೇಡಿ, ಆರಾಮ್ಸೆ ಓದಿ. ಎಕ್ಸಾಮ್ ಅಷ್ಟೇನೆ, ಅದೇನ್ ಇನ್ನೊಂದು ಫೈನಲ್ ಇದಲ್ಲ, ಈಗಲ್ಲ ಅಂದ್ರೆ ಇನ್ನೊಂದ್ಸಲಿ ನೋಡ್ಕೋಬಹುದು. ಹೌದಲ್ಲ ಚಿನ್ನ?
ಎಲ್ಲ ನನ್ನ ಸೆಲೆಬ್ರಿಟಿಗಳು ಇಲ್ಲಿ ಯಾರ್ಯಾರು ಇದ್ದಾರೆ ಎಲ್ರಿಗೂ ಕೂಡ ತುಂಬಾ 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 ಹೃತ್ಪೂರ್ವಕ ಧನ್ಯವಾದಗಳನ್ನ ಇದೇ ತರ ಪ್ರೀತಿ ಕೊಡ್ತಾರೆ ಅಂತ ಕೇಳ್ಕೊಳ್ತೀನಿ. Thank you ಅಣ್ಣ, thank you ಅಣ್ಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.